ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕೋಲು ಕುಣಿದವೆ, ಕೋಲು ಕುಣಿದವೆ, ಮಾಲಿಂಗ ಮಾಲಿಂಗೈನ ಕೋಲು ಕುಣಿದವೆ.
ಕೋಲು ಕುಣಿದವೆ, ಕೋಲು ಕುಣಿದವೆ, ಬಾ ಮುದ್ದು ಮಾಲಿಂಗೈನ ಕೋಲು.
ಅರಳಿದೆ ಅರಳಿದೆ ಬೇಳೆ ಕಮಲ, ಅರಳಿದೆ ಅರಳಿದೆ ಬೇಳೆ ಕಮಲ. ತಪ್ಪನ ಗುಡಿ ಮುಂದೆ ರಂಗೋಲಿ ಬಿಡದೆ ಜೋಬೋ, ಗುಡಿ ಮುಂದೆ ರಂಗೋಲಿ ಬಿಡದೆ ರಂಗೋಲಿ ಐ ಭೋಗ ನೋಡಮ್ಮ, ದೇವರ ಪೂಜೆಯ ಮಾಡಮ್ಮ.
ಮೆಟ್ಟಕ್ಕಿ ಕುಕ್ಕಿಗೆ ಸುತ್ತಿ ನಾಗರ ಬಣ್ಣ, ಮಾವ ನಿನ್ ಮಗಳ ತಾರೆ ತನ್ನಿ. ಮಲೆನಾಡಿನಲ್ಲಿ ವರ್ಷ ಪೂರ್ತಿ ಇವತ್ತು ಹಳ್ಳಗಳು ತುಂಬಿ ಹರಿತದೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾಗಿರುವಂತ ಕಾರಣನೇ ಈ ಭತ್ತದ ಗದ್ದೆಗಳು. ವರ್ಷ ಪೂರ್ತಿ ಅಂದ್ರೆ ಭತ್ತ ನಟ್ಟಿ ಮಾಡಿದಂತಹ ಸಂದರ್ಭದಲ್ಲಿ ಗದ್ದೆಗಳಲ್ಲಿ ನೀರನ್ನು ನಿಲ್ಸಿರ್ತಾರೆ. ಆ ನೀರು ವರ್ಷ ಪೂರ್ತಿ ಬೇಸಿಗೆಯಲ್ಲಿ ಡ್ರೈ ಆಗಿ ಹಳ್ಳದಲ್ಲಿ ಹರಿಯುವಂಥದ್ದು. ಈ ಒಂದು ಪ್ರಕ್ರಿಯೆ ಯಾಕೆ ನಡೀತಿತ್ತು ಅಂತ ಹೇಳಿದ್ರೆ ಭತ್ತಗಳು ಆಗೆಲ್ಲ ತುಂಬಾ ಚೆನ್ನಾಗಿ ಭತ್ತದ ಗದ್ದೆಗಳಿದ್ವು. ಆದ್ರೆ ಇವತ್ತು ಭತ್ತದ ಗದ್ದೆ ಕೆಲಸ ಮಾಡುವಂಥದ್ದು ಬಹಳಷ್ಟು ಕಷ್ಟ ಅನ್ನುವಂಥ ಸಿಚುವೇಶನ್ಗಳು ಎದುರಾಗಿದೆ. ಹೀಗಿರುವಾಗ ಒಂದಷ್ಟು ಭಾಗಗಳಲ್ಲಿ, ಮಲೆನಾಡಿನ ಭಾಗಗಳಲ್ಲಿ ಇವತ್ತು ಆವತಿ ಹೋಬಳಿಯ ಬೈಗೂರು ಗ್ರಾಮದಲ್ಲಿ ನಾಗೇಶ್ ಅನ್ನುವಂಥವರ ಗದ್ದೆಯಲ್ಲಿ ಇವತ್ತು ಭತ್ತ ನಾಟಿ ಮಾಡುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ನಮ್ಗೆಲ್ರಿಗೂ ಆಹ್ವಾನ ಮಾಡಿ ಮಾಡಿದ್ದು ನಾವಿವತ್ತು ಯುವ ಮೋರ್ಚಾದ ವತಿಯಿಂದ ಚಿಕ್ಕಮಗಳೂರು ಹಾಗೆ ಆಲ್ದೂರು ಮಂಡಲದ ಯುವ ಮೋರ್ಚಾದ ವತಿಯಿಂದ ಇವತ್ತು ಭತ್ತದ ಗದ್ದೆ ಗದ್ದೆಯಲ್ಲಿ ನಟ್ಟಿ ಮಾಡುವಂಥ ಕೆಲಸವನ್ನ, ಅಂದ್ರೆ ಬಾಗೂರು ನಟ್ಟಿ ಮಾಡೋ ಅನ್ನೋ ಒಂದು ಒಂದು ಹೆಸರನ್ನ ಇಟ್ಕೊಂಡು ಇವತ್ತು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಕಾರ್ಯಕರ್ತರುಗಳು, ಸಿಟಿಯಲ್ಲಿದ್ದಂಥ ಕಾರ್ಯಕರ್ತರುಗಳು, ಹಳ್ಳಿಯಲ್ಲಿದ್ದಂಥ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಒಂದಷ್ಟು ಎತ್ತಿನಲ್ಲಿ ಬೇಸಾಯ ಹೊಡೆಯುವಂಥದ್ದಾಗಿರ್ಬೋದು, ಟ್ರ್ಯಾಕ್ಟರ್ನಲ್ಲಿ ಬೇಸಾಯ ಹೊಡೆಯುವಂಥದ್ದಾಗಿರ್ಬೋದು, ಹಾಗೆ ಇಲ್ಲಿರುವಂತಹ ಒಂದಷ್ಟು ಏನು ಕೃಷಿಕರಿದ್ದಾರೆ ಅವ್ರ ಜೊತೆ ಭತ್ತ ಅಂದ್ರೆ ಸಸಿಯನ್ನ ನಾಟಿ ಮಾಡುವಂತ ಕೆಲಸವನ್ನ ಇವತ್ತೆಲ್ಲರೂ ಕೂಡ ಮಾಡಿದ್ವಿ.
ನನಗೆ ಈಗಾಗಲೇ ಐವತ್ನಾಲ್ಕು ವರ್ಷ. ನನಗೆ ಹದಿನೈದು ವರ್ಷ ಇರೋದ್ರಿಂದಲೂ ಗ ಗದ್ದೆ ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಒಂದು ಮೂರು ಎಕರೆ ಗದ್ದೆನ ಮಾಡ್ತೀನಿ. ಜಮೀನು ಪ್ರಾಬ್ಲಮ್ ಅಂತಾರೆ, ನನಗಂತೂ ಇಷ್ಟವರೆಗೂ ಯಾವುದೋ ಜಮೀನು ಪ್ರಾಬ್ಲಮ್ ಆಗಿಲ್ಲ. ಈಗ ತಾನೇ ಒಂದು ಹದಿನೈದು ಜನ ನಟ್ಟಿ ಮಾಡ್ತಾ ಇದ್ದಾರೆ. ನನ್ನದೇ ಆದ ಎಲ್ಲ ಟ್ಯಾಕ್ಟ್ರ್ ಇದೆ, ಟಿಲ್ಲರ್ ಇದೆ, ಎಲ್ಲ ವ್ಯವಸ್ಥೆ ಇದೆ. ಮನೆಯವರು ಅದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಡ್ತಾರೆ. ನನ್ನ ಮಗ, ಹೆಂಡತಿ. ಇವತ್ತು ಸಹ ನನ್ನ ಮೈಸೂರಿಂದ ನನ್ನ ಮಗ ಮತ್ತು ಸೊಸೆನೂ ಬಂದಿದ್ದಾರೆ ನಟ್ಟಿಗೋಸ್ಕರ ಆಗಿ. ಹಾಗೆ ಅದೊಂದು ಹಳ್ಳಿಯ ಸೊಬಗು, ಹಳ್ಳಿಯ ಒಂದು ಇಲ್ಲಿ ಹಿಂದಿನಿಂದ ನಡ್ಕೊ ಬಂದಂಥ ಪದ್ಧತಿ ಮುಂದೆನೂ ನಡ್ಕೊಂಡು ಹೋಗಬೇಕು. ನಮ್ಮ ಮಕ್ಕಳಿಗೂ ಅದು ಮಾದರಿ ಆಗಬೇಕು. ರೈತರಿಂದಲೇ ಇವತ್ತು ಈ ದೇಶ ಮತ್ತು ಇದು ನಡೀತಾ ಇರೋದು. ರೈತ ಇಲ್ಲ ಅಂತಂದರೆ ಒಂದು ತುತ್ತು ಅನ್ನಕ್ಕೆ ಪರದಾಡುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಇವತ್ತೆಲ್ಲ ಲಾಸು ಲಾಸು ಅಂತ ಹೇಳ್ತಾರೆ. ನನಗೆ ಯಾವುದೇ ಕಾರಣಕ್ಕೂ ಗದ್ದೆಯಿಂದ ಲಾಸ್ ಆಗಿಲ್ಲ. ನನಗೆ ವರ್ಷಕ್ಕೆ ಒಂದು ಒಂದು ಕಾಲು ಲಕ್ಷ ಗದ್ದೆಯಲ್ಲಿ ನಾವು ಖರ್ಚು ಕಳೆದು ಲಾಭ ತಗೊಂಡಿದ್ದೀವಿ. ನಮ್ಮ ಗದ್ದೆಯ ನಟ್ಟಿಯನ್ನು ಬಾ ಗುರು ನಟ್ಟಿ ಮಾಡೋಣ ಅನ್ನೋ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರೋದು ತುಂಬ ಸಂತೋಷ. ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ.
ಉದ್ದೇಶ ಅಷ್ಟೇ, ರೈತರೆಲ್ಲರಿಗೂ ಪ್ರೇರಿತರಾಗಲಿ, ಎಲ್ಲರೂ ಗದ್ದೆ ನೆಡುವಂತಾಗಲಿ, ನಾಗೇಶಣ್ಣಂಗೆ ಎಲ್ಲರೂ ಕೃಷಿಕರಾಗಲಿ. ಗದ್ದೆ ನೆಡೋದು ಎಲ್ಲ ಕಾಫಿ ತೋಟ, ಅಡಿಕೆ ತೋಟ ಆ ಸೈಡ್ ಬಿದ್ದಿದ್ದಾರೆ. ಅದನ್ನ ಹಿಂದೆ ಏನು ಗದ್ದೆ ಇತ್ತು ಅದು ಮತ್ತೆ ಎಲ್ಲರೂ ಕೃಷಿ ಮಾಡೋಂತಾಗ್ಲಿ ಅಂತ ಹೇಳ್ಕೊಂಡು ಎಲ್ಲ ಉತ್ತೇಜನ ಕೊಡೋಕ್ಕೋಸ್ಕರ ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದು ತುಂಬಾ ಖುಷಿ ತರುವಂತ ಆ, ಸಮಯ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಇವತ್ತು ಏನೆಲ್ಲ ಯುವ ಸಮೂಹ ಇವತ್ತೆಲ್ಲ ದುಡ್ಡಿನ ಹಿಂದೆ ಬಿದ್ದಿದ್ದಾರೆ. ಎಲ್ಲರೂ ಕೂಡ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಿದ್ದಾರೆ. ಆದ್ರೆ ಇವತ್ತು ಹಳ್ಳಿನಲ್ಲಿ ಕೃಷಿ ಮಾಡ್ತಕ್ಕಂಥವರ ಸಂಖ್ಯೆ ಕಡಿಮೆ ಆಗ್ತಿದೆ, ಕ್ಷೀಣಿಸ್ತಿದೆ ದಿನೇ ದಿನೇ. ಎಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿ ನಾವು ಕೂಡ ನಮ್ಮ ಮಕ್ಕಳಿಗೆ ಆ, ದಯವಿಟ್ಟು ಕೃಷಿಗೆ ಬರಬೇಡಿ, ನೀವೇನಿದ್ರು ಕೆಲ್ಸಕ್ಕೆ ಹೋಗಿ ಅಂತ ಹೇಳ್ತೀವಿ. ಆದ್ರೆ ಇವತ್ತು ವಿನೂತನವಾಗಿ ನಮ್ಮ ಸನಾತನ ಸುದ್ದಿ ಸಂಸ್ಥೆಯ ಶಶಿ ಆಲ್ದೂರ್ ಅವರು ಒಂದು ಆ, ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಆ, ನಮ್ಮ ಬೈಗೂರಿನ ಬಿಜೆಪಿಯ ಮುಖಂಡರು, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದಂತಹ ಶ್ರೀ ಬಿ ನಾಗೇಶ್ ಅವರು, ಅವರು ಪಂಚಾಯತಿಯ ಸದಸ್ಯರು ಕೂಡ, ಅವರು ಪ್ರಗತಿಪರ ಕೃಷಿಕರಾಗಿ ಇತ್ತೀಚಿನವರೆಗೂ ಕೂಡ ಗದ್ದೆಯ ಆ, ಒಂದು ನಾಟಿಯನ್ನ ಮಾಡಿಕೊಂಡು ಅವರೇ ಬೆಳೆದಂತಹ ಭತ್ತವನ್ನ ಅವರು ಅಕ್ಕಿಯನ್ನಾಗಿ ಮಾಡಿ ಊಟ ಮಾಡ್ತಿದ್ದಾರೆ. ಅದೊಂದು ತುಂಬಾ ಸಂತೋಷದ ವಿಷಯ ಈ ಭಾಗದಲ್ಲಿ.
ಏನು ಯುವಕರು ಕೃಷಿ ಕ್ಷೇತ್ರದಿಂದ ದೂರ ಉಳಿತಾರೆ, ಆ ಯುವಕರನ್ನ ಮತ್ತೆ ಕೃಷಿ ಕ್ಷೇತ್ರ ಹತ್ರ ಸೆಳೆಯೋ ನಿಟ್ಟಿನಲ್ಲಿ ಮತ್ತು ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬಾ ಗುರು ನಟ್ಟಿ ಮಾಡೋಣ ಒಂದು ಕಾರ್ಯಕ್ರಮವನ್ನ, ವಿನೂತನ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ವತಿಯಿಂದ ನಾವು ಆರ್ಗನೈಸ್ ಮಾಡಿದ್ವಿ. ಆ ಉದ್ದೇಶದಿಂದ ನಾವು ಇವತ್ತಿಲ್ಲಿ ಸೇರಿದ್ದೀವಿ. ಇವತ್ತೇನು ಆ ದೇಶದಲ್ಲಿ ಆ, ಕೃಷಿ ಕ್ಷೇತ್ರದಿಂದ ಯುವ ಜನಾಂಗ ದೂರ ಆಗ್ತಾ ಇರೋಂಥ ಒಂದು ಸಂದರ್ಭ, ಮತ್ತೆ ಕರೋನಾ ನಂತರದಲ್ಲಿ ಮತ್ತೆ ಆ ಕ್ಷೇತ್ರಕ್ಕೆ ಯುವ ಜನರು ಮತ್ತೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕರೋನಾದ ನಂತರದಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾರೆ ಮತ್ತೆ ಬೇರೆ ಬೇರೆ ಪ್ರದೇಶ I T B T ಕಂಪನಿಗಳು ಕೆಲಸ ಮಾಡ್ತಾರೆ, ಮತ್ತೆ ವಾಪಸ್ಸು ಕೃಷಿ ಕ್ಷೇತ್ರಕ್ಕೆ ಮಾಡ್ತಿದ್ದಾರೆ. ಇನ್ನಷ್ಟು ಜನ, ಹೆಚ್ಚು ಜನ ಈ ಕ್ಷೇತ್ರಕ್ಕೆ ಬರಲಿ. ಹಾಗೆ ಆ, ಮುಂದಿನ ದಿನಗಳಲ್ಲಿ ಆ, ನಗರ ಪ್ರದೇಶದಲ್ಲಿ ವಾಸಿಸ್ತಿರುವಂತ ಯುವಕರು, ಅವರಿಗೆ ಇದರ ಅನುಭವ ಇರಲ್ಲ, ಕೇವಲ ಅಕ್ಕಿಯನ್ನ ನೋಡಿ ಗೊತ್ತಿರುತ್ತೆ. ಅದರ ಬೆಳೆಯೋ ರೀತಿ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂತ ಹೇಗೆ ಬೆಳೀತಾರೆ ಅನ್ನೋ ಒಂದು ಆ ಗುಣ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಆ, ಪ್ರಾರಂಭ ಮಾಡಿದ್ವಿ ಅಷ್ಟೇ. ಇದು ಪ್ರಾರಂಭ ಅಷ್ಟೇ. ಮುಂದಿನ ದಿನಗಳಲ್ಲಿ ಎಲ್ಲ ಮಂಡಲಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡೋದಿದೆ. ಫಂಕ್ಷನ್ಗಳಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ತಟ್ಟೆಯಲ್ಲಿ ಅನ್ನನ ವೇಸ್ಟ್ ಮಾಡೋದನ್ನ ನೋಡಿರ್ತೀವಿ. ಆ ಅನ್ನನ ವೇಸ್ಟ್ ಮಾಡೋಂಥವ್ರು ಇಲ್ಲಿ ಬ ಬಂದು ಭತ್ತದ ಗದ್ದೆಯಲ್ಲಿ ಆ ಅನ್ನ, ಈ ಅಕ್ಕಿಯನ್ನ ಬೆಳೆಯುವ ರೀತಿ ಕಷ್ಟ, ರೈತರು ಪಡುವಂತ ಕಷ್ಟವನ್ನ ನೋಡಿದ್ರೆ ಅವ್ರು ಯಾರು ವೇಸ್ಟ್ ಮಾಡಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನನ್ನ ಮನ್ಸಿಗೆ ಬಂತು.
ನೋಡಿ, ರೈತ ಒಬ್ಬ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಅದೇ ರೀತಿ ಕೃಷಿ ಕೃಷಿಗೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಮಹತ್ವ ಇದ್ದಕ್ಕಂಥ ಕೃಷಿ. ಇವತ್ತು ಆ ಕೃಷಿಗೆ ಯುವಕರಲ್ಲಿ ಒಂದು ಆಸಕ್ತಿ ಕಡಿಮೆ ಆಗ್ತಾ ಇರೋದಂಥದ್ದು ಒಂದು ಬೇಸರದ ಸಂಗತಿ. ಈ ಒಂದು ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಚಿಕ್ಕಮಗಳೂರು ಯುವ ಮೋರ್ಚಾ ಹಾಗೂ ಆಲ್ದೂರು ಮಂಡಲ ವತಿಯಿಂದ ಬಾ ಗುರು ನಟ್ಟಿ ಮಾಡೋಣ ಅಂತ ಕಾರ್ಯಕ್ರಮ ಮುಖಾಂತರ ಯುವಕರಲ್ಲಿ ಒಂದು ಆಸಕ್ತಿ ಮೂಡ್ತಕ್ಕಂಥ, ಒಂದು ಜಾಗೃತಿ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಮೂಲಕ ನಾನು ಯುವಕರಲ್ಲಿ ಅತಿ ಹೆಚ್ಚು ನೀವು ಯಾವುದೇ I T B T ಕಂಪ್ನಿಯಲ್ಲಿ ಯಾವುದೇ ರೀತಿ ಒಂದು ಕೆಲಸ ಮಾಡ್ತಾ ಇದ್ರೂ ಸಹ ಕೃಷಿನ ಕಲಿಬೇಕು, ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಹಂಗಂತ ಮೈಸೂರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ. ಇದು ನನ್ನ ವೈಫು. ಬೆಂಗಳೂರಲ್ಲಿ I T B T ಕಂಪ್ನಿಲಿ P W C ಅನ್ನೋ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಪ್ರತಿ ವರ್ಷ ಹಂಗಂತ ಗದ್ದೆ ನಟ್ಟಿ ಇರಬೇಕಾದ್ರೂ ಇಲ್ಲಿಗೆ ಬರ್ತೀನಿ. ಎಲ್ಲರೂ ಅಂತಾರೆ ಫೋಟೋ ತಗೊಳಕ್ ಬರ್ತೀಯಾ, ಅದಕ್ಕೆ ಬರ್ತೀಯಾ, ಇದಕ್ಕೆ ಬರ್ತೀಯಾ ಅಂತ. ಬಟ್ ನಾನು ಅದಕ್ಕಾರು ಬರ್ತೀನಿ, ಕೆಲವೊಬ್ರು ಜನ ಅದಕ್ಕೂ ಬರಲ್ಲ. ನಾನು ಬರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಕೆಸರಲ್ಲಿ ನಿಂತ್ರೆ ಏನೋ ಒಂಥರ ನಮ್ಮ ಮಣ್ಣಲ್ಲಿ ನಿಂತಿದೀವಿ ಅನ್ನೋ ಒಂದು ಖುಷಿ ಇರುತ್ತೆ, ಆ ಸಂತೋಷನೇ ಬೇರೆ. ಬಟ್ ಎಲ್ಲರೂ ಕೂಡ ಫೋನಲ್ಲಿ ಇಟ್ಕೊಂಡು ಟೀಕೆ ಮಾಡ್ತಾರೆ, ಇದು ಮಾಡ್ತಾರೆ. ಬಟ್ ಯಾರು ಇಲ್ಲಿ ತನಕ ಅದಕ್ಕೂ ಬ- ಅಷ್ಟಕ್ಕೂ ಅವ್ರು ಯಾರು ಬರಲ್ಲ. ಇಲ್ಲೇ ಊರಲ್ಲಿ ಇದ್ರು ಕೂಡ ಮನೆ ಒಳಗಿರ್ತಾರೆ, ಬಿಡು ಕೆಲ್ಸದವ್ರು ಮಾಡ್ಕೊಂತಾರೆ ಅಂತ. ನಮ್ಮ ಮನೇಲಿ ಏನ್ ಕೆಲ್ಸದವ್ರಿಲ್ಲ ಅಂತ ಬರಲ್ಲ, ನಾವು ಅದ್ರಲ್ಲಿ ಒಬ್ರು ಆಗಿರ್ಬೇಕು. ಅದು ಯಾವಾಗ್ಲೂ ಇದು ಇದು ಮುಂದೆ ನಮ್ಗೆ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಇದ್ದಷ್ಟು ದಿನ ನಾವು ಅದನ್ನ ಎಂಜಾಯ್ ಮಾಡೋದ ಅಂತ ಬರ್ತೀವಿ. ಎಲ್ಲರೂ ಕೂಡ ಬರ್ಲಿ, ಎಲ್ಲರೂ ಕೂಡ ಕೃಷಿ ಮಾಡ್ಲಿ ಅಂತ ಇದ್ರ ಮೂಲಕ ಕೇಳ್ಕೊಳ್ತೀನಿ.
ನಾವು ಸತೀಶ್ ಅಂತ ಬೈಗೂರು, ನಾಗೇಶ್ ಬ್ರದರ್. ನಾನು ಮಣ್ಣ ಮೂರು ಎಕರೆ ಗದ್ದೆ ಮಾಡ್ತಾರೆ, ನಾನು ಎರಡು ಎಕರೆ ಗದ್ದೆ ಮಾಡ್ತೀವಿ. ಇವು ಎಲ್ಲರೂ ಗದ್ದೆ ಲಾಸು ಅಂತಾರೆ, ನಮ್ಮದಕ್ಕೇನು ಲಾಸ್ ಆಗಲ್ಲ. ನಮ್ಮದೇ ಟ್ಯಾಕ್ಟ್ರಿ ಟಿಲ್ಲರು ಎಲ್ಲದೂ ಇರೋದ್ರಿಂದ, ನಾವೇ ವ್ಯವಸಾಯ ಸ್ವಂತ ಮಾಡೋದ್ರಿಂದ ನಮಗೆ ಸಾಕಷ್ಟು ಭತ್ತನೂ ಆಗುತ್ತೆ, ಹುಲ್ಲು ಆಗುತ್ತೆ. ಹಸುಗಳನ್ನು ಸಾಕಿದ್ದೀವಿ ನಾಲ್ಕು ನಾಲ್ಕು ಐದು ಐದು. ನಾವು ದನಗಳಿಗೆ ಹುಲ್ಲು ಆಗುತ್ತೆ, ಮತ್ತು ನಮಗೆ ಭತ್ತನೂ ಆಗುತ್ತೆ. ಬೇರೆಯವರಿಗೂ ಸ್ವಲ್ಪ ಎಲ್ಲರಿಗೂ ಕೊಡ್ತೀವಿ, ನೆಂಟರುಗಳಿಗೆ ಎಲ್ಲರಿಗೂ ಭತ್ತಗಳನ್ನು. ನಮಗೆ ಮನೆಯಲ್ಲಿ ಬೆಳೆದಿರೋ ಅಕ್ಕಿ ಬೇಕು, ಸ್ವಲ್ಪ ಈಗಿನ ಹೆಲ್ತಿಗೆ ಒಳ್ಳೆಯ ಅಕ್ಕಿನೇ ಬೇಕು ಅಂತ ಹೇಳಿ ಎಲ್ಲ ಖುಷಿ ಪಡ್ತಾರೆ.
ಏನು ಚಿಕ್ಕಮಗಳೂರಿನ ಬಿ ಜೆ ಪಿ ಯುವ ಮೋರ್ಚಾ ವತಿಯಿಂದ ಬಾಗುರು ನಟ್ಟಿ ಮಾಡೋಣ ಒಂದು ವಿನೂತನ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದು ಬರೀ ಚಿಕ್ಕಮಗಳೂರಲ್ಲ, ಬಹುಶಃ ಕರ್ನಾಟಕ ಇಡೀ ಭಾರತದಲ್ಲೇ ಹೆಸರುವಾಸಿ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಕಾರಣ ಏನಂದರೆ, ಮನುಷ್ಯ ಎಷ್ಟೇ ಕಾರ್ಖಾನೆಗಳು ಮಾಡ್ಬೋದು, ಎಷ್ಟೇ ವಿಜ್ಞಾನ ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ ಹೊಂದ್ಬೋದು, ಆದರೆ ತಿನ್ಲಿಕ್ಕೆ ಅನ್ನ ಬೇಕಲ್ಲ. ಅನ್ನವನ್ನು ಹೆಂಗೆ ಬೆಳೆಯೋದು ಅನ್ನುವಂಥ ಮಾಹಿತಿನೇ ತುಂಬ ಜನಕ್ಕೆ ಗೊತ್ತಿಲ್ಲ. ಮತ್ತು ಭಾಳಷ್ಟು ಗ್ರಾಮಾಂತರ ರೈತಾಪಿ ಕುಟುಂಬದ ಮಕ್ಕಳು ಇವತ್ತು ನಗರ ಪ್ರದೇಶದ ಹತ್ರ ವಲಸೆ ಹೋಗ್ತಾ ಇದ್ದಾರೆ. ಆದರೆ ಅವ್ರಿಗೆಲ್ಲ ಒಂದು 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 ಈ ಗ್ರಾಮಾಂತರ ಜೀವ ಜನಜೀವನದ ಬಗ್ಗೆ ಮಾಹಿತಿ ನೀಡುವಂಥದ್ದು, ಅವ್ರಿಗೆ ಏನು ಈ ಬಗ್ಗೆ ಪ್ರೀತಿ ಬರುವಂತೆ ಮಾಡುವಂಥ ಈ ಒಂದು ಕಾರ್ಯಕ್ರಮ ನಟ್ಟಿ ಕಾ ಭತ್ತದ ಸಸಿ ನಟ್ಟಿ ಕಾರ್ಯಕ್ರಮ, ಬಾಗೂರು ನಟ್ಟಿ ಮಾಡೋಣ ವಿಶೇಷವಾದ ಕಾರ್ಯಕ್ರಮ. ಇದಕ್ಕೆ ದುಡಿದಂಥ ಆಯೋಜಿಸಿದಂಥ ಯುವ ಮೋರ್ಚಾ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳು, ಅಭಿನಂದನೆಗಳು.
ನಾ ಬೇರೆ ಕಡೆ ಇರುವಂತ ಯುವಕರುಗಳಿಗೂ ಕೇಳೋದಷ್ಟೇ, ಆಗಾಗಾದ್ರೂ ನಿಮ್ಮ ಮನೆಯಲ್ಲಿ ನಡೀತಿರುವಂತ ಕೃಷಿ ಚಟುವಟಿಕೆಗಳಲ್ಲಿ ರಜಾ ತಗೊಂಡು, ಏನೇನಕ್ಕೂ ರಜಾ ತಗೊಂಡು ಟ್ರಿಪ್ ಹೋಗ್ತೀರಾ, ಟೂರ್ಗಳಿಗೆ ಹೋಗ್ತೀರಾ, ನಿಮ್ಮ ಮನೆಯಲ್ಲಿ ಕೃಷಿ ಕಾರ್ಯ ನಡೀತಿದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ರಜೆ ತಗೊಂಡು ಬಂದು ಆ ಕೆಲಸವನ್ನ ಮಾಡಿ ನಿಮ್ಮ ತಂದೆ ತಾಯಿಗಳಿಗೆ ಒಂದಷ್ಟು ಅನುಕೂಲವನ್ನ ಮಾಡಿ ಅಂತೇಳಿ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.